ಈ ಮನೆಯವ್ರು ಯಾರ್ರಿ?
ಫೋನ್ ಮಾಡಿ ಬರಕ್ ಹೇಳ್ರಿ ಅವ್ರಿಗೆ. ಮಂಗ್ಯಾನ ಯಾಕೆ ಸಾಕ್ಯಾರ ಇದು?
ಅದ ಒಬ್ಬನ್ ಬಿಟ್ಟು ಹೋಗಿದ್ರಿ, ನಾವು ತೊಗೊಂಬಂದ.
ಎಷ್ಟು ದಿನ ಆತ್ರಿ ಸಾಕಲ್ಲ?
ಎರಡು ವರ್ಷ ಆತ್ರಿ.
ಸಾಕ್ಬಾರ್ದ್ರಿ ಮಂಗ.
ಹೌದು, ನಮ್ಗೆ ಗೊತ್ತಿಲ್ಲ ರೀ. ಅವ್ರು ಯಾರು ಈಗ ರೊಕ್ಕ ಹೊಡಿತಾರ, ಹೊಡ್ಯಾಕತ್ರಿ ಮಂದಿ ಅದಕ್ಕೆ.
ಇಲ್ಲಮ್ಮ, ನಾವೆಲ್ಲ ಫಾರೆಸ್ಟ್ ಇಲಾಖೆ
ಫಾರೆಸ್ಟ್ ಆಫೀಸ್.
ಹಂಗೆಲ್ಲ ಸಾಕ್ಬಾರ್ದ. ಅಲ್ಲ, ಸರಿ ಆಯ್ತು. ಅದು ಕಡಿಯೋದು ಮಾಡ್ಕೊಂಡದ.
ಕಲ್ಸುಲಿಗೆ ರೂಢ ಐತಿ.
ವಿಡಿಯೋ ಮಾಡ್ರಣ್ಣ, ಚಲೋದಂದು.
ಯಾವ
ಹೆಂಗೆ ಹೊಸ್ಕೊಂಡು ಕುಂದಾರ ನೋಡು. ಮೊನ್ನೆ ಮಗ ಹೆಂಗೆ ಕುಂದ್ರ ಅದೇ.
ಎಲ್ಲೈತ?
ಕುಂದ್ರ.
ಇದು ಆಮ್ಯಾಗ ಲಾಸ್ಟ್ ಮಟ ನೋಡಿ ಅಂದ ಇದೆ ಮತ್ತೆ.
ಏನ್ರಿ ಕೊಡ್ಲಿಕ್ಕೆ ರೀ?
ಆಮ್ಯಾಗ ಹಾಂ ರೀ.
ಕಾಡ್ನೆಲ್ಲಿಕ್ಕೆ.
ಅಂಕಲ್, ಫೋನ್ ಹಿಡಿದು.
ಎದಕ್ರಿ?
ಈ ಮನೆಯವ್ರು ಯಾರ್ರಿ?
ಫೋನ್ ಮಾಡಿ ಬರಕ್ ಹೇಳ್ರಿ ಅವ್ರಿಗೆ. ಮಂಗ್ಯಾನ ಯಾಕೆ ಸಾಕ್ಯಾರ ಇದು?
ಅದ ಒಬ್ಬರು ಬಿಟ್ಟು ಹೋಗಿದ್ರಿ, ನಾವು ತೊಗೊಂಬಂದ.
ಎಷ್ಟು ದಿನ ಆತ್ರಿ ಸಾಕ್ರಿ?
ಎರಡು ವರ್ಷ ಆತ್ರಿ.
ಸಾಕ್ಬಾರ್ದ್ರಿ ಮಂಗ.
ಹೌದು, ನಮ್ಗೆ ಗೊತ್ತಿಲ್ಲ ರೀ. ಅವ್ರು ಯಾರು ಈಗ ರೊಕ್ಕ ಹೊಡಿತಾರ, ಹೊಡ್ಯಾಕತ್ರಿ ಮಂದಿ ಅದಕ್ಕೆ.
ಇಲ್ಲಮ್ಮ, ನಾವೆಲ್ಲ ಫಾರೆಸ್ಟ್ ಇಲಾಖೆ
ಅಲ್ಲ, ಸರಿ ಆಯ್ತು. ಅದೇ ಕಡಿಯೋದು ಮಾಡ್ಕೊಂಡದ.
ಕಲ್ಸುಲಿಗೆ ರೂಢ ಐತಿ.
ಹೆಣ್ಮಕ್ಳು.
ಯಾರು ಒಯ್ದು ಬಿಟ್ಟು ಬಂದೀವ್ರಿ, ಮತ್ತೆ ಸಾಕು ಬಂತ್ರಿ. ಅದು ಮರಿ ಇದ್ದಾಗ ಬಿಟ್ಟು ಹೋಗಿದ್ರಿ ಅದನ್ನ ನಾಯಿ ಕಡ್ಯಾಕ.
ಕೆಂಟೋರ್ ಹಂಟಮ್ ಪೆಟೆ ಪೆಂಟಗಲ್ ಎಂಟಕ್.
ಎತ್ಕೊಂಬೇಕ್ರಿ ಈಗ ನಾನು ಸುಮ್ಮನೆ.
ಡಂಟದ ಹಂತ.
ಇಲ್ಲಿ ಬಿಟ್ಟು ಹೋಗಿದ್ರಿ ಅದನ್ನ ಯಾರ.
ಅಲ್ಲ, ಇಲ್ರಮ್ಮ, ಇರ್ಲಿ, ಗೊತ್ತಿಲ್ಲ ಅಂದ್ರೆ ಸಾಕಿರಿ. ಇನ್ನೊಂದು ಇನ್ನೊಂದು ಸರಿ ಇಂಥವು ಪ್ರಾಣಿ ಯಾವ ಇದು ಮಾಡ್ತಾರೆ.
ಬಾಂಗಡಪ್ಪ ಲಿಂಗಲ್.
ನಮ್ಮ ಇಲಾಖೆ
ಬಿಟ್ಟು ಬಂದಿದ್ದೀವ್ರಿ. ಮತ್ ನಾಯಿ ಓಡಾಡ್ ಕಡ್ಯಾಕತ್ತವ್ರಿ, ಮತ್ ಜೀವ ತಡಿಲಿಲ್ಲ.
ಹೋಯ್ತೀವ್ರಿ ಈಗ ನಾವು. ಫಾರೆಸ್ಟ್ ಆಫೀಸರು ಅದಾರ.
ಅದು ಒಯ್ದು ಜೋಪಾನ ಅದಕ್ಕ.
ಜೋಪಾನ ಅಂದ್ರೆ ಜಂಗಲಿಗೆ ಬಿಟ್ಬಿಡ್ತೀವಿ. ಅಂದ್ರೆ ಅವು ಜಂಗಲ್ದಾಗ ಅಡ್ಡಾಡೋ ಪ್ರಾಣಿ ಅವ, ಅವಕ್ಕೆ ಹೊಂದ್ಕೊಂಡು ಹೋಗ್ತಾವ.
ನಾವು ಮತ್ ಬ್ಯಾರೆದವ್ರಿಗೆ ಕೇಳಿದೀವ್ರಿ, ಅವರು
ಆಫೀಸರ್ ಬಂದಾರ್ರಿ, ಅವ್ರೆಲ್ಲ ತಗೊಂಡ್ ಹೋಗ್ತೀವಿ ನಾವು. ಹೋಗಿ ಜಂಗಲಿಗೆ ಬಿಡ್ತೇವಂತ ಹೋಗಿ.
ಇದೆಲ್ಲ ಪ್ರೀತಿಯಿಂದ ಸಾಕೋದು, ನಾಯಿ ಅದವನ್ನೆಲ್ಲ ಸಾಕಲ್ಲ.
ಅದಕ್ಕೆ
ಯಾರ ಬಂದ್ರ
ನಮಗೆ ಹೇಳ್ಬೇಕಿತ್ತಲ್ಲ, ನಮಗೆ ಹೇಳ್ಬೇಕಿತ್ತಲ್ರಿ, ನಮಗೆ ನಮಗೆ ಹೇಳ್ಬೇಕಿತ್ತಲ್ರಿ, ನಮಗೆ ಹೇಳ್ಬೇಕಿತ್ತಲ್ಲ, ನಮಗೆ ಹೇಳ್ಬೇಕಿತ್ತಲ್ಲ, ನಮಗೆ ಹೇಳ್ಬೇಕಿತ್ತಲ್ಲ.
ಯಾರ ಬಂದಾರ?
ಡಿಪಾರ್ಟ್ಮೆಂಟ್ನವರಿಗೆ ಒಂದು ಮಾತು ತಿಳಿಸ್ಬೇಕಿತ್ತು ನೀವು.
ಅದು ಇವತ್ತಿಗೆ ಆದ್ರೂ ಯಾರು ಕಡ್ದಿಲ್ಲ, ಯಾರು
ಇಲ್ಲ ಇಲ್ಲ, ಬೇಕಾರಿ ಅದ ನಮಗ.
ಅಂತೇಳಿ ಸರ, ನಾವ್ ಯಾವಾಗಾರ ಬಂದ್ರ ಒಂದಿಟ್ಟ ನೋಡ್ಕೊಂಡು ಹೋಗ್ತೀವಿ.
ನೋಡ್ರಿ, ಯಾರು ಬೇಡ ಏನಂತಾವ್ರಿ, ಹಂಗ್ ಮಾಡ್ಬಾರ್ದ್ರಿ.
ನಾವಾದ್ರೂ ಅದನ್ನ ಇಟ್ಟು ಕೂಡಿ ಹಿಂಗ್ ಹಾಕೋಂಗಿಲ್ಲ, ಜಂಗಲ್ದಾಗೆ ಬಿಡ್ತೀವಿ.
ಮತ್ತೆ ಈಗ ಎದಕ್ ಹಾಕಿರಿ? ನಾ ಬಿಟ್ಟು ಬರ್ತೇನೆ ಬರ್ರಿ, ನಿಮ್ಗೆ ಎಲ್ಲಂತೀರ ಆ ಜಗಳ ನಾ ಬರ್ತೇನೆ.
ಏನ್ ನಡ್ರಿ, ಗಾಡಿ ಹತ್ರಿ ನೀವು.
ಏ, ಹತ್ತಿಲ್ಲ ಅಣ್ಣ, ಆ ತೆಗಿಯದ ಎಲ್ಲ ಬಿಚ್ಚ.
ಗಾಡಿ ಹತ್ರಿ ಅದಿರ್ಲಿ, ಹಂಗೆ ಇಲ್ಲ, ಅದೇನ್ ಮುಟ್ಟಕ್ ಹೋಗ್ಬೇಡ. ಸುಮ್ನೆ ಬಂದ್ ಕುಂದ್ರಂಗಿದ್ರೆ ಗಾಡ್ಯಾಗ ಕುಂದ್ರು.
ಅಣ್ಣ, ನಾ ನೋಡು, ನಾ ಒತ್ಕೊಂಬಂದ್ ನೀ ಏದೇ
ನಾವ್ ಏನ್ ಹೇಳಾಕತ್ತೀವಪ್ಪ, ನೀ ನಾ ನೀವ್ ನೀವ್ ಹೇಳ್ದಂಗ್ ನಾವ್ ಕೇಳಂಗಿಲ್ಲ. ನಾವ್ ಒಯ್ಯಾಕ್ ಬಂದಿಲ್ಲ.
ಯಾರು
ನೀವ್ ಹೇಳ್ದಂಗ್ ನಾವ್ ಕೇಳೋದಿಲ್ಲ. ನೀವ್ ಹೇಳ್ದಂಗ್ ಕೇಳಂಗಿಲ್ಲ. ಹತ್ತಿ ಸಾಹೇಬ್ರ ಗಾಡಿ ಮೇಲೆ ಹತ್ತು.
ತೊಗೊಂಬ, ಇನ್ನೊಂದ್ ಬೈಕ್ ತೊಗೊಂಬ, ನಮ್ ಕೂಡ ಬಾ.
ನಡಿ, ಬೈಕ್ ತಗೋ, ಹೋಗೋಣ, ಬಿಡೋಣ. ಹಾ, ನಡಿ.
ಏನ?
ಸಣ್ಣ ದಿವಸ ಊಟ ಕೊಡ್ಬೇಕು.
ಯಾರು?
ತುತ್ತು ಮಾಡಿ ಊಟ ಕೊಟ್ಟೇವ್ ನಾವು.
ಸೈಡ್ ಬರ್ರಿ.
ನೋಡ, ಆಯ್ತು ತೊಗೊಂಬರ್ತೇನೆ, ಬಿಚ್ಚದ.
ಈಗ ಚಲೋತನ ಹೇಳತ್ತೀವಿ, ನೀವು ಬರ್ರಿ.
ನಾ ಬರ್ತೇನೆ, ಬಿಚ್ಚ ಅಣ್ಣ, ನಾನ್ ಕೈಯಾಗ
ಈಗ ಬಿಚ್ಚಕ್ ಆಗಂಗಿಲ್ಲ, ಈಗ ಬಿಚ್ಚಂಗಿಲ್ಲ, ಈಗ ಬಿಚ್ಚ ಕೊಡಂಗಿಲ್ಲ.
ನಾವು ಒಮ್ಮೆ ಪ್ಯಾಕ್ ಮಾಡಿದ್ವಿ.
ಡಿಪಾರ್ಟ್ಮೆಂಟ್ ಬರ್ರಿ, ಅವ್ರು ಎಲ್ಲಿ ಬಿಡೋಣ ಅಂತ ಮುಗೀತು.
ಈಗ ಎಲ್ಲಿ ಬಿಡ್ತೇನೆ ಅಣ್ಣ ಅದು?
ನಾವು ಬಿಡ್ತೇವ್ರಿ, ನಮಗ್ ಗೊತ್ತೈತಿ ಜಂಗಲ್ನಾಗ ಎಲ್ಲಿ ಬಿಡ್ಬೇಕು ಅನ್ನೋದು.
ಅದಕ್ಕೆ ಏನಾರ ತ್ರಾಸ ಆದ್ರ ಮುಂದೆ ಅದು ಊಟ ಗೀಟ ಮಾಡ್ಲಿಕ್ಕಾರ ಏ ಅಣ್ಣ, ಕೈ ತುತ್ತು ಉಣ್ಸಿ ಸೆಕೆಂಡ್ ಅಣ್ಣ ಅದು.
ಅದಕ್ಕೇನ್ ತ್ರಾಸ ಮಾಡೇ ಮಾಡೋದು, ಯಾಕೆ ಮಾಡಂಗಿಲ್ಲ? ಅದು ಗೊತ್ತೈತಿ, ಹುಟ್ಟೈತಿ ಅಂದ್ಮ್ಯಾಗ ಅದು ಹೆಂಗಾರ ತಿಂದ ತಿಂತೈತಿ, ಬದುಕತೈತಿ.
ಯಾವ ಮನುಷ್ಯ ಆದ್ರೂ ಹುಟ್ಟೈತಂದ್ರ ತಿಂದ ತಿಂತಾನ.
ಹಾ, ಹೌದು, ಬದುಕ್ತೈತಿ ಅದು, ಬದುಕ್ತೈತಿ, ಏನ್ ಆಗಂಗಿಲ್ಲ.
ಯಾವ್ದು ಏನ್ ದೊಡ್ಡದಲ್ಲ.
ಸಂಗಮೇಶ್ ಯಾಕೆ ಸುಮ್ಮನೆ ವಾದ ಮಾಡ್ತೀರಿ?
ಒಬ್ರು ಇಲ್ಲೇ ಕುಂದ್ರ
ಕುಂತ ಗಾಡಿ ಮಾಡ ಇನ್ನೊಬ್ಬ ಕುಂದಿರ್ತಾನಲ್ಲಿ. ಅಲ್ಲ, ಒಬ್ಬ ಯಾರು ಕುಂದಿರ್ತಾನಲ್ಲಿ. ಹಾಂ ಹಾಂ ರೈಟ್. ನೀವು ಅಲ್ಲಿ ಕುಂದ್ರಿ, ನೀವು ಬರ್ರಿ.
ಹಾಂ
ಕಟ್ಟಾಗ್ಬಿಡ್ತೈತಿರಲ್ಲ.
ಒಬ್ಬರು ಕುಂದ್ರಿ ನೀವು.
ಈ ಸರ್ ಚಂದಪ್ಪನ ಕೈ ಹಾಕ್ಬೇಡ.
ನಾವು ಇದರ್ತಂಬಂದ್ರಿ ಅದು ನೀವು ಇಟ್ಕೊಂಡು ಮನ್ಯಾಗ ಇಟ್ಕೊಂಡಿವಿ ಅಂತ ಹೇಳಿದ್ರು ಪ್ರಾಬ್ಲಮ್ ಅದ.
ಪ್ರಾಬ್ಲಮ್ ರೀ.
ನೀವು ನಿಮಗೆ ಯಾಕೆ ಪರ್ಮಿಷನ್ ಕೊಟ್ರ ಅಂತ ಮತ್ತೆ ಪ್ರಾಬ್ಲಮ್ ಹೌದಲ್ಲ ಸರ್ ಅದು?
ನಮಗೆ ಯಾವುದು ಇರೋಂಗಿಲ್ಲ, ನಾವು ಸೀದಾ ತೊಗೊಂಬಂದು ನಾವು ಬಿಡೋದಷ್ಟೇ ಕೆಲಸ ನಮ್ದು ಅಂತ ಹೇಳ್ಬಿಟ್ಟನ್ರಿ. ನಾ ಬಿಟ್ಟ ಬಿಟ್ಟನ್ರಿ ಅಂತ ತೊಗೊಂಡೋಗ್ಬಿಟ್ಟು ಎಲ್ಲಿ ಬಿಟ್ರಿ ಹೇಳ್ರಿ ಅಂತ ಮತ್ತಕ್ಕೆ ಹಳಾಕ್ ಚಾಲೂ ಮಾಡಿಬಿಟ್ಟಾಳ್ರಿ ಆಕಿ.
ನಿನ್ನ ಕಡೆ ನಿಂದೆ ನಿಂದ
ಯಾರು ಸರ್? ಧಾರವಾಡ ರೀ.
ನೇಕಾರ ನಗರ್ ಪವನ.
ನಾನು ಧಾರವಾಡ ರೀ. ಯಲ್ಲಪ್ಪಣ್ಣ ಅವ್ರ ಮನೆ ಕಡೆ.
ನೇಕಾರ ನಗರದವ್ರು ಯಾರು?
ಪವನ್ ರೀ.
ಅಲ್ಲಿ ಗಿಳಿ ಏನು ಮಾಡಿದ್ದಿ ಒಂದ್ಸಲ ತಂದು ಸೌಜಿ ಮನ್ಯಾಗಿಂದ?
ಗಿಳಿ ಗಿಳಿ.
ಅದನ್ನ ಎಲ್ಲಿಟ್ಟಿ?
ಇವು ನೀರ್ಲನ್ ಹರಿಯಾಕ ಬಂದಿರ್ತಾರೆ ನೀವು.
ಅಲ್ಲ, ಸಾವಜಿ ಮನ್ಯಾಗಿಂದ ಗಿಳಿ ತಂದು ಇಟ್ಟಿ ಹಿಡ್ಕೊಲೇನ? ಇನ್ನೊಬ್ರು ಹಿಡ್ಕೋರಿ. ದೀಪ ಬಂದಿತ್ತಲ್ಲ ಒಳಗಿಲ್ಲ.
ಜ್ಯೋತಿಶಾಸ್ತ್ರ
ಈಗ ಅದಾವ ಮಂದಿ ಅದಾವಲ್ಲ. ಹ್ಞೂ ಬಿಡಿ, ಅದು ಹಿಂಗೆ ಹೋಗಂಗಿಲ್ಲ.
ಏ ಸಡನ್ ಬಿಚ್ಚಿ ಬಿಡ್ತಾಡ್ರಿ. ಇಲ್ಲ, ಈ ಕಡೆ ಸೈಡಿಗೆ ಕಟ್ಟಿದ್ದು.
ಮೈ ಮ್ಯಾಗ ಬೀಳಬಾರ್ದು ಅದು.
ತಡಿ ತಡಿ ತಿನ್ನಂತ.
ಸಂಗಮೇಶನ ಸರ್ ಈ ಕಡೆ.
ನೀವು ಈ ಕಡೆ ಬರ್ರಿ ಸಂಗಮೇಶ.
ಸಂಗಮೇಶನ ಈ ಕಡೆ ಸರಿ ನೀವು.
ಅದು ಸಿಟ್ಟಿರ್ತೈತೆ ಸ್ವಲ್ಪ ಈಗ ಅದಕ್ಕೆ.
ಸ್ವಲ್ಪ ಸಂಗಮೇಶನ ಸ್ವಲ್ಪ ಹೇಳಿ. ರಮೇಶನ ಈ ಕಡೆ ನಿಂತ ಬಿಚ್ಚ ಬಿಡ್ರಿ. ಈ ಕಡೆ ಊಟ ನಿಂತ ಅದ್ರ ಹಂಗೆ ಎತ್ತಿ ಬಿಡ್ನ.
ಅಂದ್ರೆ ಈ ಕಡೆ ಹೆಂಗ್ ಬಿಟ್ಬಿಡು ನಾನು.
ಈ ಕಡೆ ಬಿಡು, ಆ ಕಡೆ ಮಾರಿ ಮಾಡಿ
ಅಲ್ಲ ಅದ ರೀ, ನೀವು ಈ ಕಡೆ ನಿಂತ.
ಹಾ, ಈ ಕಡೆ ಎತ್ತಿ ಹಿಂಗ್ ಬಿಡು ಹಿಂಗ್.
ಆ ಕಡೆ ಬಿಡು, ಹಂಗೆ ಬಿಡು.
ಮಾತಾಡ್ರಿ ಮಾತಾಡ್ರಿ.
ತಡ್ರಿ. ಹಿಂಗಿಟ್ಟ ಹಿಂಗೆ ಇಡುನ್ರಿ.
ನೀ ಈ ಕಡೆ ಮುಂದೆ ಬಂದ್ಬಿಡ್ತೇನೆ ಈ ಸಲ ಬಂದ್ಬಿಡು.
ಏ ನನಗೆ ಹತ್ತಿತ್ತು ಬಿಡುತ್ತವಣ
ಏ ಕಡಿತು.
ಬೇಡ ಬಿಡ್ತಾರೆ.
ಎಲ್ಲ ಸಿಟ್ಟು
ಸರ್ ಕಾಲ್ ಬಂತು.
ಆರ್ ಎಫ್ ಅಲ್ಲ, cut D R M D R F. ಹ್ಞೂ
ಒಂದು ಕ್ಯಾಮ್ರಾ ಒಂದು ಸ್ವಲ್ಪ ಮುಂದೆ ತೊಗೊಂಬರ್ರಿ.
ಹಾಂ, ಕೇಳ್ತೈತೆ. ನಮಸ್ಕಾರ. ನಾವು ಇವತ್ತು ವೈಲ್ಡ್ ಲೈಫ್ ವೆಲ್ಫೇರ್ ಸೊಸೈಟಿ ವತಿಯಿಂದ ಹಾಗೂ ಮತ್ತು ನಮ್ಮ ಫಾರೆಸ್ಟ್ ಅಧಿಕಾರಿಗಳ ವತಿಯಿಂದ ನಾವು ಒಂದು ಮಂಗ್ಯಾನ ಒಬ್ರು ಮನೆ ರೆಸ್ಕ್ಯೂ ಇದನ್ನು ಸಾಕೊಂಡಿದ್ರು ಅವರು. ಆ್ಯಕ್ಚುಲಿ ರೂಲ್ಸ್ ಪ್ರಕಾರ ಯಾವುದೋ ವೈಲ್ಡ್ ಲೈಫ್ ಒಳಗೆ ಬರುವಂಥ ಯಾವುದೋ ಪ್ರಾಣಿ ಪಕ್ಷಿನ ಸಾಕುವಂಗಿರಂಗಿಲ್ಲ. ನೈನ್ಟೀನ್ ಸೆವೆಂಟಿ ಟೂ ಪ್ರಕಾರ ಒಂದು ಆ್ಯಕ್ಟ್ ಇರ್ತದೆ. ಆ ಆ್ಯಕ್ಟ್ ಮುಖಾಂತರ ಯಾವುದೇ ಪ್ರಾಣಿನೂ ಸಾಕಂಗಿಲ್ಲ. ಕಾಡೊಳಗಿನ ನರಿ ಆಗಲಿ, ನಾ ಇದು ಸೀಳೆ ನಾಯಿ ಅಂತ ಇಂಥವು ಯಾವುದೇ ಪ್ರಾಣಿ ಪಕ್ಷಿನೂ ಸಾಕಂಗಿರಂಗಿಲ್ಲ.
ಸೊ ಅಂಥದ್ರಾಗ ಇವರೊಬ್ಬರು ಮೂರು ವರ್ಷದಿಂದ ಸಾಕಿದ್ರಂತ. ಸೊ ಅದು ನಮ್ಮ ಒಬ್ಬರ ಮಾಹಿತಿ ಕೊಟ್ರು ನಮಗೆ. ಮಾಹಿತಿ ಕೊಟ್ಟಾಗ ನಾವು ಅದನ್ನು ಅರಣ್ಯ ಇಲಾಖೆ ವತಿಯಿಂದ ರೆಸ್ಕ್ಯೂ ಮಾಡಿ ತೊಗೊಂಬಂದು ಸೇಫಾಗಿ ಕಾಡಿಗೆ ಬಿಡಾಕೊಂತೀವಿ. ಸೊ ಅದೇ ರೀತಿ ಒಂದು ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಏನಪ್ಪ ಅಂತಂದ್ರೆ, ಯಾವುದೇ ರೀತಿ ಪ್ರಾಣಿ ಪಕ್ಷಿನ ಸಾಕಕ್ಕೆ ಹೋಗ್ಬೇಡ್ರಿ. ಸಾಕಿದ್ರೆ ಅಂದ್ರೆ ಅದ್ರ ಬಗ್ಗೆ ಕಾನೂನು ಪ್ರಕಾರ ದೊಡ್ಡದೊಂದು ಶಿಕ್ಷೆ ಆಗ್ತೈತಿ. ಸೊ ಎಷ್ಟು ಹೇಳಕ್ಕೆ ನಿಮ್ಗೆ ಇಷ್ಟಪಡ್ತೀನಿ. ಸೊ ಇದನ್ನು ಈಗ ರಿಲೀಸ್ ಮಾಡ್ತೀವಿ ಫಾರೆಸ್ಟ್ ಒಳಗಡೆ. ಸರ್, ಸ್ವಲ್ಪ
ಯಾವ ಜಂಟಿಯಾಗಿ ಅರಣ್ಯ ಇಲಾಖೆದವ್ರು ಕೂಡಿ ಮಾಡಿ ಅಂತ ಹೇಳ್ಬೇಕು.
ಅದೇ ರೀ.
ರಿಸ್ಕಿ ಮಾಡಿ ನಾವು ಫಾರೆಸ್ಟ್ನವ್ರಿಗೆ ಕೊಟ್ಟು
ಡಿಪಾರ್ಟ್ಮೆಂಟ್ ಅವ್ರ ಜೊತೆ ಅಂದ್ನಲ್ಲ ಸರ್, ಡಿಪಾರ್ಟ್ಮೆಂಟ್ ಅಂದ್ರೆ
ಆಯ್ತು ಆಯ್ತು.
ಮಾತಾಡೋಣ ಸರ್ ಇನ್ನೊಂದು.
ಇಲ್ಲ ಇಲ್ಲ, ಸಾಕು ಸಾಕು. ಹೋಗ್ಲಿಪ್ಪ, ಕಳೆದು ಕಳೆದು ಹೋಗತ್ತೆ. ಹೋಗಿ ಸುಮ್ಮ ಹೊಂಟ್ಬಿಟ್ಟದ ದಾರಿನೇ ಐತಿ ಅದು.
ವಿಡಿಯೋ ಮಾಡು, ವಿಡಿಯೋ ಮಾಡು.
ವಿಡಿಯೋ ಮಾಡಿ.
ಏ, ಹೋಗ್ಲಿ ಹೋಗ್ಲಿ, ಮುಂದೆ ಹೋಗ್ಬೇಡ, ಮುಂದೆ ಹೋಗ್ಬೇಡ, ಮುಂದೆ ಹೋಗ್ಬೇಡ ಪಾಪ, ಹೋಗ್ತೈತಿ ಕಾಡಿಗೆ. ಹೋಗಪ್ಪ.
ಮತ್ತೆ ಬಂತು ಯಾಕೆ ಬಾಳೆಹಣ್ಣು ಒಗಿರಿ ಒಂದು ಎದಾವ ಅದ್ರಾಗ.
ಇಳಿ ರಾಮು.
ಬಾ ಬಾ ಬಾ.
ಬೇಡ ಬೇಡ ಸರ್, ಬೇಡ, ಓಕೆ.
ಜಾತಿ ಅದಾವ್ರಿ ಹಂಗೆ.
ಹೋಗ್ಕೊಂಡ್ ಬಂದ.
ಹೋಗ್ತೈತಿ ನ್ಯಾಚುರಲ್.
ಹಂಗಾದ್ರೆ ಹೊಂದ್ಕೋತೈತಿ ಸರ್. ಒಂದ್ ಯಾವ್ದು
ಹ್ಯಾಪಿ ಹ್ಯಾಪಿ, ಜಾಲಿ ಜಾಲಿ.
ಏನಂತೈತದ?
ಜೈ ಬಜರಂಗಿ.
ಜಾಲಿ ಜಾಲಿ, ಎಲ್ಲ ಜಾಲಿ.
ಬಾಯ್ ಬಾಯ್, ಜಾಲಿ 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 ಜಾಲಿ.
ಒಂದ್ ಫಿಮೇಲ್ ಕೂಡ್ತಂದ್ರ ಸರ್ ಅದಕ್ಕೆ
ಅದಾವ್ರಿ, ಈ ಜಾತಿ ಅದಾವ್ರಿ ಇಲ್ಲ.
ಇಲ್ಲಿ ಭಾಳ ಅದಾವ. ಇಲ್ಲೇ ಮುಂದೆ ಸ್ವಿಮ್ಮಿಂಗ್ ಪೂಲ್ ಐತಲ್ರಿ.
ಅಲ್ಲಲ್ರಿ, ಇಲ್ಲ, ನಮ್ಮ ನರ್ಸರಿ
ರಾಮು.
ಐತಿ ಇಲ್ಲಿ.
ಹಾ, ಇದ್ರ ಸಾಕು.
ಬಾಯ್ ಬಾಯ್.
ಬಾಯ್ ರಾಮು.
ಇಂಥವು ಹಣ್ಣು ಗಿಣ್ಣು.